Hi friends, welcome to my channel. ನೀವು ನೋಡ್ತಿದ್ದೀರಾ Pooja Kannada channel. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಗುರು ಪೂರ್ಣಿಮಾ ಅದ್ರ ಬಗ್ಗೆ ಸುಂದರವಾದ ಕಥೆಯನ್ನು ಹೇಳ್ತಾ ಹೋಗ್ತೀನಿ. ಬನ್ನಿ, ಕತೆ ಯಾವ ರೀತಿ ಇದೆ ಅಂದ್ಬಿಟ್ಟು ನೋಡೋಣ. ಅಂಧಕಾರವನ್ನು ತೊಲಗಿಸಿ ಜ್ಞಾನವನ್ನು ಮೂಡಿಸುವ ಗುರುಗಳಿಗೆ ನಮನ. ಗುರು ಪೂರ್ಣಿಮಾ ಆಷಾಢ ಮಾಸದ ಹುಣ್ಣಿಮೆಯಂದು ಹಿಂದೂ ಪರಂಪರೆಯ ಶ್ರೇಷ್ಠ ಗುರುಗಳಲ್ಲಿ ಒಬ್ಬರಾದ ವೇದವ್ಯಾಸರು ಹುಟ್ಟಿದ ದಿನವಾದ್ದರಿಂದ ಈ ದಿನವನ್ನು ಗುರು ಪೂರ್ಣಿಮೆ ಎಂದು ಆಚರಿಸುತ್ತಾರೆ. ಒಂದಕ್ಷರವಂ ಕಲಿಸಿದಾತನು ಗುರುವಿಗೆ ಸಮಾನ ಎಂದು ತಮ್ಮ ತಮ್ಮ ಗುರುಗಳನ್ನು ಆರಾಧನೆ ಮಾಡುತ್ತಾರೆ. ಮಹರ್ಷಿ ವೇದವ್ಯಾಸರ ವ್ಯಕ್ತಿತ್ವ ಮತ್ತು ಮಹತ್ವವು ಹೀಗಿದೆ. ಒಮ್ಮೆ ಪರಾಶರ ಮುನಿಗಳು ಯಮುನಾ ನದಿಯನ್ನು ದಾಟಲು ಅಂಬಿಗನನ್ನು ಕರೆದಾಗ ಅದು ಅಂಬಿಗನಾಗಿರದೆ ಅವನ ಮಗಳು ಸತ್ಯವತಿಯಾಗಿರುತ್ತಾಳೆ. ಆಕೆಯ ಮೈಯಿಂದ ಸದಾಕಾಲವೂ ಮೀನಿನ ವಾಸನೆ ಸೂಸುತ್ತಿದ್ದರಿಂದ ಆಕೆ ಮತ್ಸ್ಯಗಂಧಿ ಎಂದೇ ಕುಖ್ಯಾತಳಾಗಿರುತ್ತಾಳೆ. ಪರಾಶರರನ್ನು ಕಂಡು ಆಕೆ ತನ್ನ ದೇಹದ ವಾಸನೆಯನ್ನು ಹೋಗಲಾಡಿಸಲು ಭಕ್ತಿಯಿಂದ ಕೇಳಿಕೊಳ್ಳುತ್ತಾಳೆ. ಪರಾಶರರು ಆಕೆಯ ದೇಹದ ದುರ್ಗಂಧವನ್ನು ಹೋಗಲಾಡಿಸಿ ಸುವಾಸನೆ ಬರುವಂತೆ ಮಾಡುತ್ತಾರೆ. ಸುವಾಸನೆ ಹತ್ತಾರು ಮೈಲುಗಳ ದೂರ ಪಸರಿದ ಕಾರಣ ಆಕೆ ಯೋಜನಗಂಧಿ ಎಂದು ಪ್ರಖ್ಯಾತಳಾಗುತ್ತಾಳೆ. ಹೀಗೆ ತಮ್ಮಿಂದಲೇ ಮತ್ಸ್ಯಗಂಧಿ ಯೋಜನಗಂಧಿಯಾದ ನಂತರ ಆಕೆಯ ಮೇಲೆ ಅನುರಕ್ತರಾದ ಪರಾಶರರು ಆಕೆಗೊಂದು ಗಂಡು ಮಗುವೊಂದನ್ನು ಕರುಣಿಸಿ, ಈ ಮಗು ಸಾಕ್ಷಾತ್ ವಿಷ್ಣುವಿನ ಅಂಶವೆಂದು, ಈತ ಮಹಾನ್ ಪಂಡಿತನಾಗಿ ಲೋಕ ಕಲ್ಯಾಣವಾಗುತ್ತದೆ, ಆತ ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬನಾಗಿರುತ್ತಾನೆ ಎಂದು ಹರಸಿ ಅಲ್ಲಿಂದ ಹೋಗುತ್ತಾರೆ. ಹೀಗೆ ಸತ್ಯವತಿಗೆ ಜನಿಸಿದ ಮಗು ಕಪ್ಪಾಗಿರುವುದರಿಂದ ಕೃಷ್ಣ ಎಂದು, ದ್ವೀಪದಲ್ಲಿ ಜನಿಸಿದ್ದರಿಂದ ದ್ವೈಪಾಯನ ಎಂದು ಕರೆಯಲ್ಪಟ್ಟು ಕೃಷ್ಣ ದ್ವೈಪಾಯನ ಎಂದು ಖ್ಯಾತಿ ಪಡೆಯುತ್ತದೆ. ಕೃಷ್ಣ ದ್ವೈಪಾಯನರು ಹುಟ್ಟಿದ ಕ್ಷಣವೇ ದೊಡ್ಡವರಾಗಿ ಬೆಳೆದು ವಿದ್ಯೆಯನ್ನು ಕಲಿಯುವ ಸಲುವಾಗಿ ಗುರುಗಳನ್ನು ಅರಸಿ ಹೊರಡುತ್ತಾನೆ. ಋಷಿ ವಾಸುದೇವರಿಂದ ಆರಂಭಿಕ ಶಿಕ್ಷಣವನ್ನು ಪಡೆದು ನಂತರ ಋಷಿಗಳಾದ ಸನಕ ಮತ್ತು ಸನಂದನ ಅಲ್ಲದೆ ಇತರೆ ಋಷಿಮುನಿಗಳಿಂದ ವಿವಿಧ ಶಾಸ್ತ್ರಗಳು ಮತ್ತು ಗ್ರಂಥಗಳನ್ನು ಅಧ್ಯಯನ ಮಾಡಿ ವ್ಯಾಸರು ಎಂದೇ ಪ್ರಖ್ಯಾತರಾಗುತ್ತಾರೆ. ಜನರು ಸುಲಭವಾಗಿ ಅಧ್ಯಯನ ಮಾಡಿ ಅರ್ಥೈಸಿಕೊಳ್ಳುವಂತೆ ವೇದಗಳನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿದ ನಂತರ ಅವರು ವೇದವ್ಯಾಸ ಎನಿಸಿಕೊಳ್ಳುತ್ತಾರೆ. ನಾಲ್ಕು ವೇದಗಳ ವಿಸ್ತರಣೆಯ ಜೊತೆಗೆ ವೇದವ್ಯಾಸರು ಬ್ರಹ್ಮಸೂತ್ರಗಳನ್ನು, 18 ಮಹಾಪುರಾಣಗಳನ್ನು ಬರೆದು ಅವುಗಳನ್ನು ಉಪಾಖ್ಯಾನ ಉಪನ್ಯಾಸಗಳ ಮೂಲಕ ಸುಲಭವಾಗಿ ಎಲ್ಲರಿಗೂ ಬೋಧಿಸುವ ವ್ಯವಸ್ಥೆಯನ್ನು ಪ್ರಾರಂಭಿಸಿದರು. ಇವೆಲ್ಲವುಗಳ ಜೊತೆಗೆ ಮಹರ್ಷಿ ವೇದವ್ಯಾಸರು ಮಹಾಭಾರತದ ಕರ್ತೃವೂ ಹೌದು. ಪ್ರತಿ ವರ್ಷವೂ ಅವರ ಜನ್ಮ ದಿನವಾದ ಆಷಾಢ ಮಾಸದ ಪೌರ್ಣಿಮೆಯನ್ನು ವ್ಯಾಸ ಪೌರ್ಣಿಮೆ ಅಥವಾ ಗುರು ಪೌರ್ಣಿಮೆ ಎಂದು ಗುರು ಶಿಷ್ಯರ ಅನುಬಂಧಕ್ಕೆ ಮೀಸಲಾಗಿದ್ದು ಆಸ್ತಿಕರು ತಮ್ಮ ಗುರುಗಳಿಗೆ ಯಥಾಶಕ್ತಿ ಗುರು ಕಾಣಿಕೆಯನ್ನು ನೀಡಿ ಕೃತಾರ್ಥರಾಗುತ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching. Bye friends.